Guys, welcome back to Megha M S vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಹುಳ್ಳಿ ಹಾಕಿದ್ವಿ. ಆ ಹುಳ್ಳಿ ಗಿಡನ ಕೀಳ್ತಾ ಇದ್ದೀವಿ. ಕಾಣ್ತಾ ಇದೆಯಾ? ಹಿಂದೆ ಹಿಂದೆ ಹೋಗಿ ಇಲ್ಲಿ ಕೀಳ್ತಾ ಇದ್ದಾರೆ ಅವರು. ನಾನು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಮುಗಿಸ್ಕೊಳೋ ಪ್ರೋಗ್ರಾಮ್ ಯಾಕೋ ಹೆಚ್ಚಾಗಿ ಕಾಣಿಸ್ತಾ ಇರೋದ್ರಿಂದ ಎದ್ದೋಗಿ ಕೀಳಬೇಕು.
ಭೇಟಿಯಾಗೋಣ. ನಮಸ್ಕಾರ.
ಎಸ್, ನಿಮ್ಮ ಕಡೆ ಈ ಹಣ್ಣಿಗೆ ಏನಂತ ಕರೀತಾರೆ? ನಿಮ್ಮ ಕಡೆ ಈ ಹಣ್ಣು ಸಿಗುತ್ತಾ ಅಂತ ಹೇಳಿ. ನಮ್ಮ ಕಡೆ ಇದು ಗುಡ್ಡದ ಹತ್ರ ಜಾಸ್ತಿ ಸಿಗುತ್ತೆ. ಇದ್ರ ಹೆಸರು ಕಬ್ಲಿ ಹಣ್ಣು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹ್ಞೂ ಒಂದೊಂದು ಸಿಗುತ್ತೆ, ಒಂದೊಂದು ಉಳಿತಾ. ಗೈಸ್, ಇವತ್ತು ಈ ಬಿಸಿಲಿಗೆ ನಾನು ಕರಿ ಯಜ್ಞ ಹಾಕ್ತೀನಿ ಅನ್ಸುತ್ತೆ. ನೋಡಿ, ಆಗಲೇ ಎಷ್ಟು ಬೆಳ್ಳಗಿದ್ದಿ. ಬೆಳ್ಳಕ್ಕಿದ್ದೆ ಅಲ್ಲ, ಬಿಸಿಲು ನನ್ನ ಬರ್ನ್ ಮಾಡಿ ಮಾಡಿ ಕರ್ರಗೆ ಮಾಡ್ತೈತೆ. ಗೈಸ್, ಸೂರ್ಯಂಗೂ ನಂಗೂ ತುಂಬ ಕನೆಕ್ಷನ್ ಏನೋ. ನೋಡಿ, ವಿಡಿಯೋ ಮಾಡಬಾರ್ದು ಒಂದು ಅಂತ ನೆಲ್ಲಿ ಬಂದು ಕೂತ್ಕೊಂಡಿದ್ದೀನಿ.
ನೀರೆಲ್ಲಿಟ್ಟೆ ಮಗ?
ಅಲ್ಲಿ ವಿಡಿಯೋ ಮಾಡಬಾರ್ದು ಅಂದ ಅಂತ ಬಂದು ಕೂತ್ಕೊಂಡಿದ್ದೀನಿ ಎಲ್ಲಿಗೆ. ಅಲ್ಲಿ ಆ ಗಿಡದ ಮಧ್ಯೆ ಕಾಣ್ತಾ ಇದ್ದಾನೆ ಕಳ್ಳ ನನ್ನ ಮಗ. ಎಂಥ ಇರಬೇಕು. ಕಣ್ಣೆಲ್ಲ ಉರಿತಾ ಇದ್ದೆ ಬಿಸಿಲಿಗೆ.
ಯಾಕೆ ಉರಿತಾವೆ ಅಂತ
ಬಿಸಿಲಿಗೆ ನೋಡು ಕಣ್ಣು ಏನೋ. ಎಲೆ ಹೊಕ್ಕೊಳ್ಳುವ ಪ್ರೋಗ್ರಾಮ್ ಇವಾಗ ನಮ್ಮ. ಹಿಂಗೆ ಮಾಡ್ತಿ, ಹಿಂಗೆ ಮಾಡ್ತಿ, ಹಿಂಗೆ ಮಾಡ್ತಿ, ಹಿಂಗೆ ಸುತ್ತಿ, ಹಿಂಗೆ ಸುತ್ತಿ.
ವಾಂತಿ ಅಂತೀನಿ.
ಪಾನ್ ಮಾತ್ರ ಹಂಗೆ ತಿನ್ನಬೇಕು ಅಂತ ಏನಾದ್ರು ರೂಲ್ಸ್ ಐತಾ?
ಎಲ್ಲ ತಿಂತಾರೆ.
ನಾವು ಎಲೆನೂ ಪಾನ್ ಥರನೇ ತಿಂತೀವಿ, ಸಕ್ಕರೆ ಒಂದಿಲ್ಲ ಅಷ್ಟೆ. ಹ್ಞೂ ಅವ್ವ ನಾಲ್ಗೆ ಕಟ್ಕೊಂಡೆ.
ಹ್ಞೂ ಹ್ಞೂ ಸಿಕ್ಕುತ್ತೆ.
ಏನು ಸಿಗುತ್ತೆ?
ನಿಮ್ಗೇನು ಸಿಕ್ಕಲ್ಲ.
ಏನು ಸಿಗಲ್ವಾ? ಏನು ಸಿಗುತ್ತೆ?
ಏನು ಸಿಕ್ಕುತ್ತೆ ಸಿಂಕು.
ಹ್ಞೂ
ನೀವೆಲ್ಲ ಪಾಯಸ ಉಣ್ಣಾರಲ್ವ?
ಹ್ಞೂ ಅವು ಅದ್ಕೊಂಡ್ರೆ ಚಿಕನ್ ಸಿಗುತ್ತೆ ಅಂತನಾ?
ಹ್ಞೂ ಟೊಮಟ ತಿನ್ನು.
ಹಾಂ
ಟೊಮಟ ಯಾಕೆ
ಗೈಸ್, ಏನು ಗೊತ್ತಾ, ಯಾರೋ ಕೇಳಿದ್ದೆ, ಅದು ಎಲೆ ಹಾಕೊಂಡ್ಮೇಲೆ ನಾಲ್ಗೆ ಕಂಪುಗದೆ ನಾನು ದುಡ್ಡಿಕ್ಕಂತಾರೆ ಅಂತನಾ?
ದುಡ್ಡು ದುಡ್ಡು ಕೇಳ್ತಾರೆ ಇದ್ದಾನ.
ನಾನು ಅದು ಕೇಳಿಲ್ಲ.
ನ್ಯಾಲ್ಗೆ ಕಡ್ಕೊಂಡ್ರಿ.
ನಾಲ್ಗೆ ಕಟ್ಕೊಂಡ್ರೆ ನಾನು ಅದು ಕೇಳಿಲ್ಲ. ಎಲ್ಲ ಜಾ ಎಲೆ ಹಾಕೊಂಡಾಗ ನಾಲ್ಗೆ ಕಂಪುಗದೆ ಅವ್ರನ್ನ.
ಇನ್ನೊಂಚೂರು ಸು ಅದಕ್ಕೆ ಸಾಕ ಸುಣ್ಣ ಸಾಕ ನೋಡು.
ಹಾಂ, ಖಾರ ಆಗ್ತೈತೆ.
ಸುಣ್ಣ. ಹ್ಞೂ.
ಸೊ ಹೇಳಕ್ಕೆ ಬಿಡಲ್ಲ.
ಇನ್ಮೇಲೆ ಸ್ಟಾರ್ಟ್ ಮಾಡಮ್ ಬರ್ರಿ.
ಹೇಳ್ತೀನಿ ನೋಡಿ ಗೈಸ್, ಹಾಗೆ ಕೆಂಪಗಿದೆ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ನಾವು ಇಷ್ಟಪಡೋರು ಜಾಸ್ತಿ ಇಷ್ಟಪಟ್ಟರೆ ಕೆಂಪಗಾಗುತ್ತಾ, ಇಲ್ಲ ನಮ್ಮನ್ನು ಇಷ್ಟಪಡೋರು ಜಾಸ್ತಿ ಇಷ್ಟಪಡ್ತಾರೆ ಕೆಂಪಗಾಗುತ್ತಾ ಅಂತ ಡೌಟು. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಂಗೂ ಗೊತ್ತಿಲ್ಲ, ಎಲ್ಲೋ ಕೇಳಿದ ನೆನಪು, ಅದಕ್ಕೆ ಹೇಳ್ತಾ ಇದ್ದೀನಿ. ಗಾಯ್ಸ್, ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಯಾಕಂದರೆ ಆ ಹುರುಳಿಕಾಳು ಸಿಡಿತಾ ಐತೆ. ಹಾಂ, ಕೆಲಸ. ಹ್ಞೂ ಗೈಸ್, ಅದು ಏನಂದರೆ ಹುರುಳಿ ಸಿಡಿತಾ ಇದೆ, ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಕುಯ್ಯೋಕ್ಕಾಗ್ತಾಯಿಲ್ಲ. ಅದಕ್ಕೆ ತಂಪೊತ್ತಲ್ಲಿ ನಾಲ್ಕು ಗಂಟೆ ಕಡೆಯಿಂದ ಕುಯ್ಯೋಣ ಅಂತ ಮನೆಗೆ ಹೋಗ್ತಾಯಿದ್ದೀವಿ. ಇವಾಗ ಹೋಗಿ ಸ್ವಲ್ಪ ಮುದ್ದೆ ಗಿದ್ದೆ ತಿರುವಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ, ಇಲ್ಲಾಂದರೆ ಮನೆ ಮುಂದೆ ಹಾಕಿರೋ ಹುರುಳಿನ ಹರಡಿ ಬಾಕಿ ಕೆಲಸನ ನೋಡಬೇಕು. ಆಮೇಲೆ ಸಿಗ್ತೀನಿ. ಇವಾಗ ಹರಡ್ತಾ ಇದ್ದೀವಿ ಬಿಸಿಲಿಗೆ ಒಣಗಲಿ ಅಂತ. ಅಯ್ಯಪ್ಪ, ಬಿಸಿಲಿಗೆ ಇಲ್ಲಿ ಕಾಲೇ ಇಡೋಕ್ಕಾಗ್ತಾಯಿಲ್ಲ, ಸುಟ್ಟೋಯ್ತು. ಅವ್ರು ಹರಡ್ತಾ ಇದ್ದಾರೆ, ನಾನು ಕುತ್ಕೊಂಡು ನೋಡ್ತಾ ಇದ್ದೀನಿ. ಬಿಸಿಲಲ್ಲಿ ಅಲ್ಲಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಕಣ್ಣೆಲ್ಲ ಉರಿತಾ ಇದೆ. ಮಿನಿ ಕಣ ನಮ್ಮ ಮನೆ ಹತ್ರ. ನನಗೆ ಮುದ್ದೆ ಮಾಡೋಕ್ಕಷ್ಟು ಬರಲ್ಲ, ಆದರೆ ಈ ಥರ ಮಾಡ್ತಾಯಿದ್ದೀನಿ. ಅದನ್ನು ಕೂಡ್ಸೋ ಹೊತ್ತಿಗೆ ನನ್ನ ಕತೆ ಗೋವಿಂದ. ಈ ಕೋಲಷ್ಟು ದಪ್ಪನೂ ಇಲ್ಲ ನನ್ನ ಕೈ. ಹ್ಞೂ ಇನ್ನು ಅದನ್ನು ಕೂಡ್ಸೋ ಹೊತ್ತಿಗೆ ನಾನು ಏನಾಗ್ಬೋದು, ಕೈಯೆಲ್ಲ ನೋವು ಬರುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಗಾಯ್ಸ್, ಮುದ್ದೆ ಹಿಂಗೆ ಬಂದಿದೆ, ಈ ಟೇಸ್ಟ್ ಆಗಲಿ ಬೆಂದಿದೆ ಹೆಂಗೆ ಏನು ಅಂತ ಅಮ್ಮನ ಕೇಳಿಬಿಟ್ಟು ಹೇಳ್ತೀನಿ ರೀ.
ಏನಂತ ಹೇಳನೆ?
ಮುದ್ದೆ ಹೆಂಗೈತೆ ಹೇಳೋ.
ಮುದ್ದೆ ನೋಡ್ತೀನಿ ತಡಿ.
ಮುದ್ದೆ ಚೆನ್ನಾಗೈತೆ,
ಬೆಂದಿತಾ?
ಬೆಂದಿತ್ತ ಸಾಕು.
ಹ್ಞೂ, ಬೆಂದೈತಿ.
ಬೆಂದಿತಾ? ಕರೆಕ್ಟ್ ಆಯ್ತಾ?
ಹ್ಞೂ ಹ್ಞೂ, ಚೆನ್ನಾಗೈತಿ.
ಸಾಫ್ಟ್ ಆಗಿತ್ತಾ? ಚೆನ್ನಾಯ್ತಾ? ಏ ಗೈಸ್, ಇವಾಗ ಮೂರು ಗಂಟೆನ ಆಗಿದೆ. ಹುರುಳಿ ಕೀಳಕ್ಕೆ ಮತ್ತೆ ಬಂದಿದ್ದೀವಿ. ಸ್ವಲ್ಪ ತಂಪತ್ತಾಗ್ತಾ ಇದೆ ಅಂತ. ಇವಾಗ ಸ್ವಲ್ಪ ಹುರುಳಿ ಸಿಡಿಯೋದು ಕಡಿಮೆ ಆಗುತ್ತೆ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡೋದ್ರೊಳಗೆ ಇವರು ಹುರುಳಿದು, ಅಲ್ಲ ಹುರುಳಿದಂತೀನಿ, ಹುರುಳಿ ಹುರುಳಿ ಅಂದರೆ ಹುರುಳಿನೇ ಬರ್ತೈತೆ, ಮೆಣಸಿನ ಗಿಡದ್ದು ಕಳೆ ಕೀಳ್ತಾಯಿದ್ರು.
ಅದನ್ನು ಕೀಳ್ತಾಯಿದ್ರು. ಆಮೇಲೆ ಇವಾಗ ಊಟ ಮಾಡಿಕೊಂಡು ಕೀಳೋದಕ್ಕೆ ಬಂದ್ವಿ. ಮತ್ತೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಇವತ್ತು ಎಷ್ಟು ಕೀಳೋಕ್ಕಾಗುತ್ತೋ ಏನೋ ಅಂತ. ಅಲ್ಲಿಂದ ಇಲ್ಲಿಗೆ ಬರೋದಿಗೆ, ಮನೆಯಿಂದ ಅಂತ ಬರೋದಿಗೆ ಸುಸ್ತಾಗೋಗುತ್ತೆ ಅಯ್ಯಮ್ಮ ಅನ್ನೋ ಥರ. ನೋಡೋದು ಗೈಸ್, ಎಷ್ಟಾಗುತ್ತೋ ಅಷ್ಟು ಕಿತ್ತಿ. ಗೈಸ್, ಅವರೆಲ್ಲ ತೊಗೊಂಡು ಹೋಗ್ತಿದ್ದಾರೆ, ನಾನು ಮಾತ್ರ ಹೊಸ ಮಾತ್ರ ಇಬ್ಬರು ಇದ್ದೀವಿ. ನಾವು ಹೊತ್ಕೊಂಡು ಹೋಗೋತ್ತಿಗೆ ಆಗುತ್ತೆ. ಹ್ಞೂ ಗುಡ್ಡ, ನಮ್ಮ ಗುಡ್ಡದಲ್ಲಿ ಎರಡು ಚಿರತೆ ಇದಾವಂತೆ ಗೈಸ್. ಪಾಪ ಆ ಫಾರೆಸ್ಟ್ನರಿಗೆ ಏನು ಗೊತ್ತಾಗಲ್ವ, ಅವರೇ ತೊಗೊಬಂದು ಬಿಡ್ತಾರೋ ಇಲ್ಲ ಅವೇ ಬರ್ತಾವೋ ಒಂದು ಗೊತ್ತಿಲ್ಲ. ನನ್ನ ಅನಿಸಿಕೆ ಏನಂದರೆ ಫಾರೆಸ್ಟ್ನರೇ ತಗೊಬಂದು ಬಿಡ್ತಾಯಿದ್ದಾರೆ ಅಂತ. ಇಲ್ಲದೆ ಇದ್ದವು ಇತ್ತೀಚಿಗೆ ಬಂದರೆ ಇನ್ನೇನು ಅನಿಸುತ್ತೆ ಅಂದರೆ ಅದೇ ಅನ್ಸೋದು. ಫಾರೆಸ್ಟ್ನರಿಗೆ ಏನು ತಲೆಗೆ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿರ್ತಾರೆ ಜನ, ಪ್ರಾಣಿ ಅವೆಲ್ಲ ಇರ್ತವೆ, ತಗೊ ಬಿಡಬಾರ್ದು ತೊಗೊಂಡೋಗಿ ಅಂತ ಅವ್ರಿಗೇನು ಗೊತ್ತಾಗಲ್ವಾ? ಓಡಾಡೋದು ಹೆಂಗೆ, ಇರೋದು ಹೆಂಗೆ? ಅದು ನೋಡ್ರಿ, ನಾವು ಗುಡ್ಡದ ದಡದಲ್ಲೇ ಇದ್ದೀವಿ. ಮತ್ತು ನೋಡಿದ್ರೆ ಛೇ, ಏನು ತಗುತ್ತೋ, ನಂಗೆ ಕಣ್ಣೇ ಕಾಣ್ತಾಯಿಲ್ಲ. ಇದನ್ನು ಹೊತ್ಕೊಂಡೋಗು. ಹ್ಞೂ ಕೂಲ್ ಕೂಲ್. ಒಂದು ಕೈಲಿ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಅದ್ರಲ್ಲಿ ಕಣ್ಣು ಕಾಣ್ತಾಯಿಲ್ಲ. ದೇವ್ರೇ, ಕಾಣ್ತಾ ಇದ್ದೀನೋ? ನನಗಂತೂ ಕಾಣ್ತಾ ಇಲ್ಲ. ನೆಲ ನೋಡ್ಕೊಂಡು ನಡಿಲ್ಲ, ತಟ್ಟಾಡ್ಕೊಂಡು ನಡಿಲ್ಲ ಅನ್ನಂಗಾಗ್ತೈತೆ. ಆಮೇಲೆ ಸಿಗ್ತೀನಿ ಗೈಸ್.